ತ್ರಿವರ್ಣ ಧ್ವಜಕ್ಕೆ ಅಪಮಾನ ಮಾಡಿದ ಹವಾಲ್ದಾರ್ ಪುಟ್ಟರಾಜ ಅವರನ್ನು ಅಮಾನತು ಮಾಡಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಿ. ಚಿಕ್ಕನಾರಾಯಣ ಆಗ್ರಹಿಸಿದರು. ಬಂಗಾರಪೇಟೆ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಪತ್ರಿಕಾ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಿ. ಚಿಕ್ಕನಾರಾಯಣ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಜಿಗಣಿ ಘಟಕದ ಇಪ್ಪತ್ತೇಳರಲ್ಲಿ ದಿನಾಂಕ ಹದಿನೈದು ಪಾಯಿಂಟ್ ಶೂನ್ಯ ಎಂಟು ಎರಡು ಸಾವಿರ ಇಪ್ಪತ್ನಾಲ್ಕರಂದು ನಡೆದ ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲಿ ತ್ರಿವರ್ಣ ಧ್ವಜಕ್ಕೆ ಹಾಗೂ ಧ್ವಜದ ಕಟ್ಟೆಯ ಮೇಲೆ ನಿಂತು ಶೂಗಳನ್ನು ಧರಿಸಿಯೇ ಧ್ವಜ ಹಿಡಿದು ಮೇಲೇರಿಸಲು ಸಹಾಯ ಮಾಡಿ ಸಂಸ್ಥೆಯ ಗೌರವಬದ್ಧತೆಗೆ ಚ್ಯುತಿ ಮಾಡುವಂತೆ ಹಾಗೂ ಭಾರತ ಸಂವಿಧಾನಕ್ಕೆ ಮತ್ತು ತ್ರಿವರ್ಣ ಧ್ವಜ ಅಗೌರವ ತೋರಿಸಿರುವ ಸಂಸ್ಥೆಯ ಭದ್ರತಾ ಹವಾಲ್ದಾರ್ ಪುಟ್ಟರಾಜ ಅವರನ್ನು ಕೂಡಲೇ ಅಮಾನತು ಮಾಡಿ ಸೂಕ್ತ ಶಿಸ್ತು ಕ್ರಮ ಕೈಗೊಳ್ಳಬೇಕು. ಇಲ್ಲವಾದ ಪಕ್ಷದಲ್ಲಿ ಉದ್ದಗಲಕ್ಕೂ ವಿವಿಧ ದಲಿತ ಸಂಘಟನೆಗಳು, ಕಾರ್ಮಿಕರ ವರ್ಗದವರು, ರೈತರು, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯಾಧ್ಯಕ್ಷ ಬೆಲೆತೂರು ವೆಂಕಟೇಶ್ ನೇತೃತ್ವದಲ್ಲಿ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಬೇಕೆಂದು ಸರ್ಕಾರವನ್ನು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಬಂಗಾರಪೇಟೆ ತಾಲೂಕು ಅಧ್ಯಕ್ಷರು ತಿಪ್ಪಯ್ಯ ಅವರು ಉಪಸ್ಥಿತಿ ಇದ್ದರು.
ಉದ್ದೇಶ ಮತ್ತು ಪತ್ರಿಕೆ ಹೇಳಿಕೆಯ ಹಿನ್ನೆಲೆ ಏನಂತ ಹೇಳಿದ್ರೆ, ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ಇತಿಹಾಸವನ್ನು ಮತ್ತು ಆ ದಿನಗಳನ್ನು ನಾವು ಕಂಡು ರಾಷ್ಟ್ರೀಯ ಹಬ್ಬವನ್ನು ಬಹಳಷ್ಟು ಸಡಗರೋತ್ಸವದಿಂದ ನಾವು ಆಚರಣೆ ಮಾಡುವಂತಹ ಕಾರ್ಯಕ್ರಮ. ನಿನ್ನೆ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ಸಂಭ್ರಮೋತ್ಸವವನ್ನು ಆಚರಣೆ ಮಾಡುವಂತಹ ದಿನ. ಆ ಆಚರಣೆ ಮಾಡುವಂಥ ದಿನ ಏನಂತ ಹೇಳಿದ್ರೆ, ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ಇತಿಹಾಸದ ದಿನಗಳನ್ನು ನಾವು ಹಿಂದಿನ ಇತಿಹಾಸದ ದಿನಗಳನ್ನು ನೆನಪು ಮಾಡಿಕೊಂಡಿದ್ದೆ ಆಗಿದ್ದಲ್ಲಿ ನಮಗೆ ಯಾವುದೇ ರೀತಿಯಾದಂತಹ ಸರಿಯಾದ ರೀತಿಯ ಹಕ್ಕುಗಳು ಸಿಗ್ತಾ ಇಲ್ಲ. ಆದರೂ ನಾವು ಈ ಭಾರತ ದೇಶದ ಮಣ್ಣಿನ ಮಕ್ಕಳು, ಈ ಭಾರತ ದೇಶದ ನೆಲಗಟ್ಟಿನ ಮಕ್ಕಳು, ಈ ಭಾರತ ದೇಶದ ಅಂತರಾಳದಲ್ಲಿ ಮತ್ತು ನೆಲದಲ್ಲಿ ಹುಟ್ಟಿರ್ತಕ್ಕಂಥ, ಜನ್ಮ ಎತ್ತಿರ್ತಕ್ಕಂಥ ನಮ್ಮಗಳ ಒಂದು ಭಾರತ ದೇಶದಲ್ಲಿ ಸರಿಯಾದ ರೀತಿಯಂಥ ನೆಲೆಗಳು ಇರ್ತಾ ಇಲ್ಲ, ಬೆಲೆಗಳು ಇರ್ತಾ ಇಲ್ಲ. ನಮ್ಮ ಊಟಕ್ಕೆ ನಾವೇ, ನಮ್ಮ ಹೋರಾಟಕ್ಕೆ ನಾವೇ ಬಹಳಷ್ಟು ಕಷ್ಟಪಟ್ಟು ಬಹಳಷ್ಟು ಶ್ರಮವನ್ನು ವಹಿಸಿದಂಥ ದಿನಗಳನ್ನು ನಾವು ನೆನಪು ಮಾಡಿಕೊಂಡು ಭಾರತ ದೇಶಾದ್ಯಂತ ಸ್ವಾತಂತ್ರ್ಯ ಸಮಾರಂಭವನ್ನ ರಾಷ್ಟ್ರೀಯ ಒಂದು ಹಬ್ಬವನ್ನಾಗಿ ಆಚರಣೆ ಮಾಡುವುದರ ಮೂಲಕ, ಜೊತೆಗೆ ಸರ್ಕಾರದ ನೀತಿ ನಿಯಮಗಳು ಮತ್ತು ಸಿದ್ಧಾಂತಗಳ ತತ್ವಗಳ ಅಡಿಯಲ್ಲಿ ಮಾಡುವಂಥ ದಿನವನ್ನ ಅಧಿಕಾರಿಗಳಾಗಲಿ, ರಾಜಕಾರಣಿಗಳಾಗಲಿ, ಜನಸಾಮಾನ್ಯರಾಗಲಿ ಮಾಡುವಂಥವರು ಅದಕ್ಕೆ ಆದಂತಹ ಗೌರವಗಳನ್ನು ಸಲ್ಲಿಸುವಂಥದ್ದು. ಅಂಥದ್ದನ್ನ ಕೆಲವು ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ನೀತಿ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಮಾಡಿದಂತೆ ಆಗಿದ್ದಲ್ಲಿ ಅಂಥವರ ವಿರುದ್ಧ ಈ ಪ್ರಜಾಪ್ರಭುತ್ವ ಯಾರು ಬೇಕಾದರೂ ಧ್ವನಿ ಎತ್ತಬಹುದು ಧ್ವನಿ ಎತ್ತಬಹುದಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆ ಒಂದು ನಿನ್ನೆ ನಡೆದಂಥ ಹದಿನೈದು ಎಂಟು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಸ್ವಾತಂತ್ರ್ಯ ಸಮಾರಂಭಕ್ಕೆ ಬೆಂಗಳೂರಿನ ಬೆಂಗಳೂರಿನ ಜಿಗಣಿ ಹೋಬಳಿಯ ಒಬ್ಬ ಅಹಲ್ದಾರ್ ಪುಟ್ಟರಾಜು ಪುಟ್ಟರಾಜು ಎನ್ನುವಂಥವರು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ ಘಟಕ ಇಪ್ಪತ್ತೇಳರಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರು ಜಿ ಪುಟ್ಟರಾಜು ಅನ್ನುವಂಥವರು. ಅವರು ದಲಿತ ವಿರೋಧಿ ಮತ್ತು ಅಂಬೇಡ್ಕರ್ ಸಿದ್ಧಾಂತಗಳ ವಿರೋಧಿ ಮತ್ತು ಈ ಸ್ವಾತಂತ್ರ್ಯ ಸಮಾರಂಭ ಸ್ವತ ವಿರೋಧಿಯನ್ನ ವಿರೋಧಿ ನೀತಿಯನ್ನು ಅನುಸರಿಸಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಅದಕ್ಕೆ ಉದಾಹರಣೆ ಕೊಡ್ತೀನಿ. ಈ ಪುಟ್ಟರಾಜು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ ಘಟಕ ಇಪ್ಪತ್ತೇಳರಲ್ಲಿ ಅವ ಅಹಲ್ದಾರರಾಗಿ ಕೆಲಸ ಮಾಡ್ತಾರೆ. ಹವಾಲ್ದಾರ ಈ ಹವಾಲ್ದಾರರಾಗಿ ಕೆಲಸ ಮಾಡುವಂಥವರು ಈ ಪುಟ್ಟರಾಜು ಅವಾಲ್ದಾರ್ ಅವಹಲ್ದಾರ್ ಅವಾಲ್ದಾರ್ ಅಂತ ಹೇಳ್ಬಿಟ್ಟು ಈ ಹವಾಲ್ದಾರ್ ಎನ್ನುವಂಥ ಈ ಪುಟ್ಟರಾಜು ದಲಿತರೆಂದರೆ ಕಡೆಗಣಿಸುವಂತಹ ಒಬ್ಬ ಅಧಿಕಾರಿ. ಇಂಥ ಅಧಿಕಾರಿಗೆ ಧಿಕ್ಕಾರ ಹಾಕಿದ್ರಿ ಪುಟ್ಟರಾಜು, ನೀನು ನೀ ನೀನು ಸ್ವಾತಂತ್ರ್ಯ ಸಮಾರಂಭದ ದಿನದ ನೀತಿ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದೀರಾ. ನಿಮ್ಮ ವಿರುದ್ಧವಾಗಿ ಇಡೀ ರಾಜ್ಯಾದ್ಯಂತ ನಿನ್ನ ಮೇಲೆ ಧ್ವನಿ ಎತ್ತಿ ನೀನು ಅಮಾನತಾಗಬೇಕು. ಏನ್ ನಿಮ್ಮ ತಾತಮ್ಮನ ಸೊತ್ತ? ಯಾರ ಸೊತ್ತಂತ ಬಿಟ್ಟು ನೀವು ಶಿವ ಹಾಕೊಂಡು ಫ್ಲಾಗ್ ಹಾಶ್ ಮಾಡಿದ್ದೀರಾ? ನಾಚಿಕೆ ಆಗಲ್ವಾ ನಿಮಗೆ? ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಭಿಕ್ಷೆ, ಈ ದೇಶಕ್ಕೆ ಸ್ವತಂತ್ರ ಬಂದಿರತಕ್ಕಂಥ ಇನ್ನು ಗಾಂಧಿ ಜೊತೆ ಗಾಂಧಿ, ಮಹಾತ್ಮ ಗಾಂಧಿ, ಲಾಲಾ ಲಜಪತ್ ರಾಯ್, ಸುಭಾಷ್ ಚಂದ್ರ ಬೋಸ್, ಬಿಪಿನ್ ಚಂದ್ರಪಾಲ್, ಇನ್ನೂ ಅನೇಕ ಮುಂತಾದ ನಾಯಕರು ಈ ಭಾರತ ದೇಶಕ್ಕೆ ಸ್ವತಂತ್ರವನ್ನು ಕೊಟ್ಟಿರ್ತಕ್ಕಂಥ. ನೀನು ಕೊಟ್ಟಿದ್ದೀಯಾ ಸ್ವಾತಂತ್ರ್ಯ? ನಾಚಿಕೆ ಆಗಲ್ಲ? ಸ್ವ ಒಂದು ಶೂ ಬಿಚ್ಚಿ ನೀನು ಸ್ವಾತಂತ್ರ್ಯೋತ್ಸವ ದಿನಕ್ಕೆ ಒಂದು ನೀತಿ ನಿಯಮಗಳನ್ನು ನೀತಿ ನಿಯಮಗಳನ್ನು ಅನುಸರಿಸಿ ಗೌರವದಿಂದ ನಮನ ಮಾಡಿ ಫ್ಲಾಗ್ ಹಾಶ್ ಮಾಡಬೇಕು, ಫ್ಲಾಗ್ ಹಾರಿಸಬೇಕು, ಧ್ವಜವನ್ನು ಆರಿಸ್ಬೇಕು ಅನ್ನುವಂಥ ಪ್ರಜ್ಞೆ ಇಲ್ಲ ನಿನಗೆ. ಜಿ ಪುಟ್ಟರಾಜು, ಥೂ, ನಾಶ ಆಗುತ್ತೆ. ನೀನು ಎಂತ ಅಧಿಕಾರಿ, ನೀನು ನಾಲಾಯಕ ಅಧಿಕಾರಿ, ನೀನು ಅತಿ ಶೀಘ್ರವಾಗಿ ವರ್ಗಾವಣೆ ಆಗು, ಇಲ್ಲಾಂದ್ರೆ ಅಮಾನತಾಗುತ್ತೆ ಅಂತ ನಿನ್ನ ವಿರುದ್ಧವಾಗಿ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ದಲಿತ ಸಂಘಟನೆ ನಾಯಕರುಗಳೇ, ಕನ್ನಡ ಪ್ರಗತಿಪರ ಸಂಘಟನೆ ನಾಯಕರುಗಳೇ, ರೈತ ಸಂಘಟನೆ ನಾಯಕರುಗಳೇ, ಕೂಲಿ ಕಾರ್ಮಿಕ ಸಂಘಟನೆ ನಾಯಕರುಗಳೇ, ನೀವೆಲ್ಲರೂ ಎಚ್ಚೆತ್ತುಕೊಳ್ಳಿ. ನಾನು ನೀಡ್ತಕ್ಕಂಥ ಛಾಯಾಚಿತ್ರಗಳನ್ನು ಸಹ.
ಈ ಒಂದು ಪತ್ರಿಕೆ ಹೇಳಿಕೆಗಳನ್ನು ಕೊಡ್ತಾ ಇದ್ದೀನಿ, ಪತ್ರಿಕೆ ಹೇಳಿಕೆಗಳಿಗೂ ಕೊಡ್ತಾ ಇದ್ದೀನಿ, ಜೊತೆಗೆ ಮಾಧ್ಯಮಗಳ ಹರಿದಾಡುವಂಥ ರೀತಿಯಲ್ಲೂ ಕೊಡ್ತಾ ಇದ್ದೀನಿ, ಯೂಟ್ಯೂಬ್ ಚಾನೆಲ್ಗಳಿಗೂ ಕೊಡ್ತಾ ಇದ್ದೀನಿ, ಎಲ್ಲವನ್ನೂ ಕೊಡ್ತಾ ಇದ್ದೀನಿ. ದಯವಿಟ್ಟು ನೋಡಿ, ಇವ್ರು ಯಾವ ಇವನು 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 ಈ ಪುಟ್ಟರಾಜು ಇಡಿಯಟ್, ಈ ಪುಟ್ಟರಾಜು ಇವನಿಗೆ ನೀತಿ ನಿಯಮಗಳೇ ಗೊತ್ತಿರ್ತಕ್ಕಂಥ ಈ ಇಡಿಯಟ್ ನನ್ನ ಮೇಲೆ ಅವನು ಕೇಸ್ ಹಾಕಿ ಈ ಥರ ಮಾತಾಡ್ತಾನೆ. ನನ್ನ ಶೈಲಿ ಇದ್ದದೇ ಥರ ಇರುತ್ತೆ. ನಾಚಿಕೆ ಆಗುತ್ತೆ. ಪುಟ್ಟರಾಜು, ನೀನು ತಿನ್ನುವಂಥ ಊಟ ಯಾರದ್ದು? ನೀನು ಹಾಕಿರ್ತಕ್ಕಂಥ ಬಟ್ಟೆ ಯಾರದ್ದು? ನೀನು ಮಾಡತಕ್ಕಂಥ ಕಾರ್ಯ ಯಾರದ್ದು ಎನ್ನುವಂಥದ್ದು ನೆನಪಿದೆಯಾ? ಅಷ್ಟೊಂದು ಅಹಮಿಂದ ನೀನು ಮೆರೆಯುವಂಥ ಈ ಹುದ್ದೆ ನಿನಗೆ ಯಾತಕ್ಕೆ ಬೇಕು? ಹುದ್ದೆಯನ್ನು ತೆಗೆಸಿ ಹೊರಗಡೆ ಬಂದು ಕೆಲಸ ಮಾಡು. ಆಗ ನಾವು ಒಪ್ಕೊಳ್ತೀವಿ. ಸರ್ಕಾರಿ ಕೆಲಸದಲ್ಲಿ ಸರ್ಕಾರದ ಸೇವೆ ನಿನಗೆ ನಾಚಿಕೆ ಆಗುತ್ತೆ. ಶೂ ಬಿಚ್ಚಿ ಈ ಭಾರತ ದೇಶಕ್ಕೆ ಮತ್ತು ಈ ನೆಲಗಟ್ಟಿನ ಮಣ್ಣಿಗೆ ನೀವು ನಮನ ಸಲ್ಲಿಸಿ ನೀನು ಫ್ಲಾಗ್ ಹ್ಯಾಶ್ ಮಾಡಿದ್ದೆ ಆಗಿದ್ದಲ್ಲಿ ನೀವು ನಿನಗೆ ನಾವು ಗೌರವ ನಮನಗಳನ್ನು ಸಲ್ಲಿಸ್ತೀವಿ. ನೀನು ಶೂ ಬಿಚ್ಚದೆ ನೀನು ಫ್ಲಾಗ್ ಹ್ಯಾಶ್ ಮಾಡಿದ್ದಕ್ಕೆ ಇಡೀ ರಾಜ್ಯಾದ್ಯಂತ ನಿನ್ನ ವಿರುದ್ಧ ಹೋರಾಟ ಭುಗಿಲೆದ್ದಿದೆ. ನೀನು ಅಮಾನತಾಗು, ಇಲ್ಲಾಂದ್ರೆ ವಜಾ ಆಗು, ಇಲ್ಲಾಂದ್ರೆ ಅಲ್ಲಿಂದ ವರ್ಗಾವಣೆ ಆಗು. ನಿನಗೆ ನಾಚಿಕೆ ಆಗಲ್ಲ. ಇಂಥ ಪುಟ್ಟರಾಜ್ ಅವರ ವಿರುದ್ಧ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷ ಬೆಳ್ತೂರು ವೆಂಕಟೇಶ್ ಅವರ ನೇತೃತ್ವದಲ್ಲಿ ಮತ್ತು ಕರ್ನಾ ಕೋಲಾರ ಜಿಲ್ಲಾ ಸಮಿತಿ ಮತ್ತು ಇನ್ನೂ ಅನೇಕ ಪ್ರಗತಿಪರ ಸಂಘಟನೆಗಳು ಸಹ ಈ ಯೂಟ್ಯೂಬ್ ಅನ್ನು ನೋಡಿ ಮತ್ತು ನನ್ನ ಪತ್ರಿಕೆ ಹೇಳಿಕೆಗಳನ್ನು ನೋಡಿ ಮಾಧ್ಯಮಗಳಲ್ಲಿ ಹರಿದಾಡುವಂಥದ್ದನ್ನು ನೀಡಿದೆ. ದಯವಿಟ್ಟು ಈತನ ವಿರುದ್ಧ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡಿ ಇದನ್ನು ಅಮಾನತಾಗುವ ತನಕ ದಯವಿಟ್ಟು ಎಲ್ಲರೂ ಮನದಟ್ಟು ಮಾಡಿಕೊಂಡು ಇವರ ಯಾವ ರೀತಿ ನಾವು ಹ್ಯಾಶ್ ಮಾಡಿದರೆ ಇವನು ಆಗಿರ್ತಕ್ಕಂಥ ಕಾಲಿಗೆ ಬೂಟು ಯಾವ ರೀತಿ ಇದೆ ಅನ್ನುವಂಥದ್ದನ್ನು ನೀವು ಆ ರೀತಿ ಮನದಟ್ಟು ಮಾಡಿ ಈತನ ವಿರುದ್ಧ ರಾಜ್ಯಾದ್ಯಂತ ಉಗ್ರವಾದಂಥ ಹೋರಾಟವನ್ನು ಮಾಡಬೇಕಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಎಲ್ಲ ಮಾಧ್ಯಮದ ಮಿತ್ರರಲ್ಲಿ, ಎಲ್ಲ ಒಂದು ಎಲ್ಲ ಒಂದು ದಲಿತ ಪರ ಸಂಘಟನೆಗಳ ಒಕ್ಕೂಟಕ್ಕೆ ಮತ್ತು ದಲಿತ ಪರ ಸಂಘಟನೆಗಳ ನಾಯಕರುಗಳಿಗೆ, ರೈತ ಪರ ಸಂಘಟನೆಗಳ ನಾಯಕರುಗಳಿಗೆ ಎಲ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ನಾನು ನನ್ನ ಒಂದು ಕಿವಿ ಮಾತನ್ನು ಹೇಳ್ತಾ, ಆ ಪುಟ್ಟರಾಜು ಶೂವನ್ನು ಹಾಕಿ ಫ್ಲಾಗ್ ಹ್ಯಾಶ್ ಮಾಡುವಂಥದ್ದನ್ನು ದಯವಿಟ್ಟು ನೋಡಿ, ಯಾವ ಥರ ಇದೆ, ಯಾವ ಥರ ಇದೆ ಅಂತ ನೋಡಿ.
ಆ ಫೋಟೋ ತೋರಿಸಿ.
ನಾನು ಹೇಳಿದ ಸುಳ್ಳೇ ಆಗಿದ್ದಲ್ಲಿ ಈ ಪುಟ್ಟರಾಜು.